ಒಬ್ಬ ರಾಜ ಇದ್ದ. ಅವನು ಕೆಲವು ಕ್ರೂರ ನಾಯಿಗಳನ್ನು ಸಾಕಿದ್ದ. ಆ ನಾಯಿಗಳನ್ನು ಎದಕ್ಕೆ ಸಾಕಿದ್ದಪ್ಪ ಅಂತಂದ್ರೆ, ಯಾರಾದರೂ ತನ್ನ ಸೇವಕರು ತಪ್ಪು ಮಾಡಿದರೆ ಆ ನಾಯಿಗಳಿಂದ ಅವರಿಗೆ ಕಚ್ಚಿಸ್ತಿದ್ದ. ಆ ಸೇವಕರಿಗೆ ಶಿಕ್ಷೆ ಕೊಡೋದಕ್ಕಾಗಿ ಆ ನಾಯಿಗಳನ್ನು ಸಾಕಿದ್ದ. ಒಂದ್ಸಲ ಒಬ್ಬ ಸೇವಕ ಏನೋ ತಪ್ಪು ಮಾಡ್ದ. ತಪ್ಪು ಮಾಡಿದಾಗ ರಾಜ ಅವನಿಗೆ ಇದೇ ಶಿಕ್ಷೆಯನ್ನು ಕೊಟ್ಟ. ಭಟ್ರಿಗೆ ಆಜ್ಞೆ ಮಾಡ್ದ, ಈ ಸೇವಕನನ್ನು ಒಯ್ದು ಆ ನಾಯಿಗಳಿರುವ ಕೋಣೆಯಲ್ಲಿ ಹಾಕಿಬಿಡ್ರಿ ಅಂತೇಳಿ. ಆಗ ಆ ಸೇವಕ ರಾಜರಿಗೆ ವಿನಂತಿ ಮಾಡ್ಕೊಂಡ, ಮಹಾರಾಜ, ನಾನು ನಿಮಗೆ 10 ವರ್ಷಗಳಿಂದ ನಿಮ್ಮ ಸೇವೆ ಮಾಡ್ತಾ ಇದ್ದೀನಿ, ಇಲ್ಲಿವರೆಗೆ ನನ್ನಿಂದ ಯಾವ ತಪ್ಪು ಕೂಡ ಆಗಿಲ್ಲ. ಈ ಸಲ ಏನೋ ಆಕಸ್ಮಿಕವಾಗಿ ಒಂದು ಸಣ್ಣ ತಪ್ಪಾಗಿದೆ, ಕ್ಷಮಿಸಿಬಿಡ್ರಿ ಅಂತ ಕೇಳ್ದ. ಆಗ ರಾಜ ಹೇಳ್ದ, ಇಲ್ಲ, ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಒಂದೇ ನಿಯಮ, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು, ಈ ಶಿಕ್ಷೆಯಿಂದ ನೀನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ದ. ಆಗ ಆ ಸೇವಕ, ಮಹಾರಾಜ ಆಯಿತು, ಈ ಶಿಕ್ಷೆಯನ್ನು ನಾನು ತಗೊಳ್ತೀನಿ, ಆದ್ರೆ ಕೊನೆ ಪಕ್ಷ ನಾನು ಒಂದು ಸಣ್ಣ ಒಂದು ವಿನಂತಿಯನ್ನು ನಡೆಸ್ಕೊಡಿ ಅಂತಂದ. ಏನು? ನಾನು ನಿಮ್ಗೆ 10 ವರ್ಷಗಳವರೆಗೆ ಸೇವೆ ಮಾಡಿದ್ದೀನಿ, ನನಗೆ ಕೇವಲ 10 ದಿನಗಳವರೆಗೆ ಒಂದು ಕಾಲಾವಕಾಶವನ್ನು ಕೊಡಿ. 10 ದಿನಗಳಾದ ನಂತರ ಬೇಕಾದರೆ ನನಗೆ ನೀವು ಈ ಶಿಕ್ಷೆಯನ್ನು ಕೊಡಿ, ನಾನು ಶಿಕ್ಷೆಯನ್ನು ಸ್ವೀಕರಿಸಲು ಸಿದ್ಧ ಇರ್ತೇನೆ ಅಂತ ಹೇಳ್ದ. ಆಗ ಮಹಾರಾಜನು ಯೋಚನೆ ಮಾಡ್ದ, ಹೌದು, ಇವ ತುಂಬ ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾನೆ, ಈ ಒಂದು ಸಣ್ಣ ಮನವಿಯನ್ನು ಮನ್ನಿಸಿದ್ರಾಯ್ತು ಅಂತೇಳಿ ಅವನಿಗೆ ಒಪ್ಪಿಗೆ ಕೊಟ್ಟ. ಸೇವಕ ಹೋದ. ಹೋಗಿ 10 ದಿನಗಳಾದ ನಂತರ ತಾ ಹೇಳಿದ ಹಾಗೆ ಮರಳಿ ರಾಜನ ಹತ್ರ ಬಂದ. ಮಹಾರಾಜ, ನೀವು ಕೊಟ್ಟ 10 ದಿನದ ಸಮಯ ಮುಗಿದಿದೆ, ನಾನು ಈಗ ನಿಮ್ಮ ಮುಂದೆ ಹಾಜರಾಗಿದ್ದೇನೆ, ನಾನು ಶಿಕ್ಷೆಯನ್ನು ಅನುಭವಿಸಲು ಸಿದ್ಧನಿದ್ದೇನೆ ಅಂತ ಹೇಳಿದ. ಆಗ ಮತ್ತೆ ರಾಜ ಆ ಭಟ್ರಿಗೆ ಆಜ್ಞೆ ಮಾಡ್ದ, ಇವನನ್ನು ಒಯ್ದು ಆ ಕ್ರೂರ ನಾಯಿಗಳಿರುವ ಕೋಣೆಯಲ್ಲಿ ಹಾಕಿಬಿಡಿ ಅಂತೇಳಿ. ಭಟ್ರು ಒಯ್ದು ಇವನನ್ನು ಆ ಕ್ರೂರ ನಾಯಿಗಳಿರುವಂಥ ಕೋಣೆಯಲ್ಲಿ ಹಾಕಿಬಿಟ್ರು. ಆದರೆ ಆಶ್ಚರ್ಯ, ನಾಯಿಗಳು ಈ ಸೇವಕನನ್ನು ಕಚ್ಚೋದಕ್ಕೆ ಬದಲಾಗಿ ಅವನ ಸುತ್ತಲೂ ಬಾಲ ಅಲ್ಲಾಡಿಸುತ್ತಾ ತಿರುಗಲಿಕ್ಕೆ, ಸುತ್ತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವು. ಅವನ ಕಾಲನ್ನು ನೆಕ್ಲಿಕ್ಕೆ ಪ್ರಾರಂಭ ಮಾಡಿದ್ವು. ಇದು ನೋಡಿದ ಕೂಡಲೇ ರಾಜನಿಗೆ ಆಶ್ಚರ್ಯ, ಯಾಕಿದು, ಇವು ನಾನು ಸಾಕಿದ್ದು ಕ್ರೂರ ಪ್ರಾಣಿ, ಕ್ರೂರ ನಾಯಿಗಳು, ಇದನ್ನು ವಿಶೇಷವಾಗಿ ಈ ಶಿಕ್ಷೆಯನ್ನು ನೀಡಲಿಕ್ಕಾಗಿ ಟ್ರೈನ್ ಮಾಡಿದಂಥ ನಾಯಿಗಳು, ಅದರಲ್ಲಿಯೂ ಇವುಗಳಿಗೆ ಬೆಳಗ್ಗೆಯಿಂದಲೂ ಏನೂ ಆಹಾರ ಕೊಟ್ಟಿಲ್ಲ, ತುಂಬ ಹಸಿದಿವೆ, ಆದರೂ ಕೂಡ ಇವು ಯಾಕೆ ಈ ವ್ಯಕ್ತಿಯನ್ನು ಕಚ್ತಾ ಇಲ್ಲ? ಅದು ರಾಜನಿಗೆ ಬಹಳ ಆಶ್ಚರ್ಯ ಆಯಿತು. ಕೊನೆಗೆ ಆ ಸೇವಕನಿಗೆ ಕೇಳಿದ, ಏನಿದು, ಯಾಕೆ ಈ ನಾಯಿಗಳು ನಿನ್ನ ಕಚ್ತಾ ಇಲ್ಲ ಅಂತೇಳಿ. ಆಗ ಆ ಸೇವಕ ಹೇಳ್ದ, ಮಹಾರಾಜರೇ, ನೀವು ನನಗೆ 10 ದಿನದ ಸಮಯಾವಕಾಶವನ್ನು ಕೊಟ್ಟಿದ್ರಲ್ಲ, ಈ 10 ದಿನದ ನಾ ಏನು ಮಾಡಿದೆ ಅಂತಂದರೆ, ಈ ನಾಯಿಗಳನ್ನು ಸಾಕ್ತಾ ಇದ್ನಲ್ಲ ನಾ ಸೇವಕ, ಅವನ ಹತ್ರ ಹೋದೆ, ಈ ನಾಯಿಗಳಿಗೆ ಸೇವೆ ಮಾಡಲು ಅವಕಾಶ ನನಗೆ ಕೊಡು ಅಂತ ಹೇಳಿದೆ. ಮುಂದಿನ 10 ದಿನಗಳವರೆಗೆ ಈ ನಾಯಿಗಳಿಗೆ ಸೇವೆ ಮಾಡುವ ಅವಕಾಶ ನನಗೆ ಮಾಡಿಕೊಡು ಅಂತ ಕೇಳಿದೆ. ಅವರು ಒಪ್ಪಿಕೊಂಡ್ರು. ಅದರ ಪ್ರಕಾರ ಈ 10 ದಿನಗಳವರೆಗೆ ನಾನು ಈ ನಾಯಿಗಳ ಸೇವೆ ಮಾಡಿದೆ, ಅವುಗಳನ್ನು ತುಂಬ ಪ್ರೀತಿಯಿಂದ ನೋಡಿಕೊಂಡೆ, ಅವುಗಳಿಗೆ ಸರಿಯಾದ ಸಮಯಕ್ಕೆ ಆಹಾರ ಕೊಟ್ಟೆ, ಅವುಗಳಿಗೆ ಸ್ನಾನ ಮಾಡಿಸಿದೆ, ಅವುಗಳಿಗೆ ಮೈದೊಡವಿ ಪ್ರೀತಿಯನ್ನು ತೋರಿಸಿದೆ. ಅದಕ್ಕೆ ನಾ ಈ 10 ದಿನಗಳವರೆಗೆ ಆ ನಾಯಿಗಳಿಗೆ ಮಾಡಿದ ಸೇವೆಯನ್ನು ಮನ್ನಿಸಿ ಅವು ಈಗ ನನ್ನ ಮೇಲೆ ಮರಳಿ ಪ್ರೀತಿಯನ್ನು ತೋರಿಸ್ತಾ ಇದ್ದಾವೆ ಅಂತ ಹೇಳ್ದ.
ನೋಡಿ, ಮತ್ತೆ ಮುಂದೆ ಹೇಳ್ದವನು, ನೋಡಿ ಮಹಾರಾಜರೇ, ನಾನು ಕೇವಲ 10 ದಿನ ಅವುಗಳಿಗೆ ಸೇವೆ ಮಾಡಿದ್ದಕ್ಕಾಗಿ ಈಗ ಅವು ನನಗೆ ತಮ್ಮ ಮರಳಿ ಪ್ರೀತಿಯನ್ನು ತೋರಿಸ್ತಾ ಇದ್ದಾವೆ ಮತ್ತು ನನ್ನ ಪ್ರಾಣವನ್ನು ಉಳಿಸಿದ್ದಾವೆ. ನಾನು ನಿಮ್ಮ 10 ವರ್ಷ ಸೇವೆ ಮಾಡಿದೆ, ಆದರೆ ನೀವು ನನ್ನ ಸೇವೆಯನ್ನು ಮನ್ನಣೆಗೆ ತೆಗೆದುಕೊಳ್ಳಲಿಲ್ಲ ಅಂತ ಹೇಳಿದ. ಆಗ ರಾಜನಿಗೆ ತನ್ನ ತಪ್ಪಿನ ಅರಿವಾಯಿತು ಮತ್ತು ಅವನು ಆ ಸೇವಕನಿಗೆ ಶಿಕ್ಷೆಯಿಂದ ಮುಕ್ತಗೊಳಿಸಿದ. ಎಲ್ಲರಿಂದಲೂ ತಪ್ಪುಗಳಾಗೋದು ಸಹಜ. ಆದರೆ ಸಣ್ಣವ್ರು ತಪ್ಪು ಮಾಡಿದಾಗ ದೊಡ್ಡವರು ಅದನ್ನು ಕ್ಷಮಿಸಬೇಕು. ಇದರ ಅರ್ಥ ತಪ್ಪು ಮಾಡಿದವರು ಯಾವಾಗಲೂ ತಪ್ಪು ಮಾಡಿಕೊಂಡೇ ಹೋಗಬೇಕು ಅಂತಲ್ಲ. ತಪ್ಪು ಮಾಡಿದವರು ಮುಂದೆ ಆ ತಪ್ಪುಗಳು ಪುನರಾವರ್ತನೆ ಆಗದ ಹಾಗೆ ಎಚ್ಚರಿಕೆಯಿಂದಿರಬೇಕು, ಹೌದಲ್ವಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ.